ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದಲ್ಲಿ ಡಾ ರವಿ ಹಣಸಿ ಆಸ್ಪತ್ರೆಗೆ ಚಿಕ್ಕ ಮಕ್ಕಳ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ವೈದ್ಯರಾದಂಥ ಡಾ ವೀರೇಶ್ ಹುಡಿಡಾಮನಿ ಚಿಕ್ಕ ಮಕ್ಕಳ ವೈದ್ಯರು ಎಂದು ಹೆಸರು ಪಡೆದು ತಮ್ಮ ಸೇವೆ ಮಕ್ಕಳ ಮುಂದಿನ ಭವಿಷ್ಯ ರೂಪಿಸಬೇಕು ಎಂದು ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ ಎಂದು ಹೇಳಿದರು. ಡಾ ರವಿ ಹಣಸಿ, ಪರಶುರಾಮ ಗಂಟಿಯವರು ಕೂಡ ಭಾಗಿಯಾದ್ದರು. ತಾಲೂಕಿನ ಹೆಸರಾಂತ ವೈದ್ಯರು ಹೆಸರು ಮತ್ತು ಜನರ ಅಪಾರ ಪ್ರೀತಿ ಗಳಿಸಿದ ವೈದ್ಯರಾದ ಡಾ ರವಿ ಹಣಸಿ ಇವರಿಗೆ ಜನರೆಲ್ಲ ಹಾರೈಸಿದರು. ವರದಿಗಾರರು Vijayashakti News. ಡಾ ಭಾಗ್ಯ ಹುರಳಿ, ಮುನವಳ್ಳಿ, ಸವದತ್ತಿ.
ಮತ್ತೇನಿಲ್ಲ. ಎಷ್ಟು ವಯಸ್ಸು?
ನಿಂಗೆ 6 ವರ್ಷ ಮುಗಿದ್ರಿ.
ಯಾ.
ನಾಳೆ.
ಎಷ್ಟು ದಿನ ಆತು ನಿಂಗೆ ಜ್ವರ ಬರಕೈತೆ? ಮಲ್ಲಿ ಈಗ ಜ್ವರ ಬಿಟ್ಟು ಮತ್ತೇನು ತ್ರಾಸ ಆಕೈತಿ? ನೆಗಡಿಯಾಗಿ ಜ್ವರ ಬಂದ, ಸಂಡಾಸ ಬರ್ಬರಿ.
ಹಾಂ, ಬಟ್
ಉತ್ತಮ ಸೇವಕ ಅಂತ ಹೆಸರು ಪಡೆದಿರಿ. ನಮ್ಮ ಸುತ್ತಮುತ್ತಲಿನ ಸವದತ್ತಿ ತಾಲೂಕಿನ ಜನತೆಗೆ ಮತ್ತು ನಮ್ಮ ಮುನವಳ್ಳಿ ಜನತೆಗೆ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಇಲ್ಲಿ ಮುನವಳ್ಳಿಯಲ್ಲಿ ನಾನು ಸರ್ವಿಸ್ ಮಾಡಕತ್ತಿ 20 ವರ್ಷಗಳಿಂದ. ಇಲ್ಲಿಯ ಜನತೆಯ ಆಶೋತ್ತರಗಳು, ಇಲ್ಲಿಯ ಜನತೆಯ ಆಗುಹೋಗುಗಳು, ಇಲ್ಲಿಯ ಜನತೆಯ ಸಾಮಾನ್ಯ ಸಮಸ್ಯೆಗಳನ್ನು ಅರ್ತಿದ್ದೇನೆ. ಅದಕ್ಕೆ ಇಲ್ಲಿನ ಚಿಕ್ಕ ಮಕ್ಕಳು ನಾವು ಧಾರವಾಡ, ಹುಬ್ಬಳ್ಳಿಗೆ ರೆಫರ್ ಮಾಡ್ತಿದ್ವಿ. ಆ ಉದ್ದೇಶದಿಂದ ಅಲ್ಲಿ ಹೆಚ್ಚಿನ ಚಿಕಿತ್ಸೆ ಇದಾಗಬಾರ್ದು, ಹೆಚ್ಚಿನ ಚಿಕಿತ್ಸೆದ ವೆಚ್ಚ ಆಗಬಾರ್ದು ಅಂತೇಳಿ ಇಲ್ಲೇ ನಮ್ಮ ಆಸ್ಪತ್ರೆಗೆ ನಮ್ಮ ಸಂಬಂಧಿಗಳಾದಂಥ ವೀರೇಶ್ ಹುಡುಗಮನೆಯವರು ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವರು ನಮ್ಮ ಕರೆಗೆ ಓಗೊಟ್ಟು ಇಲ್ಲಿ ಬಂದಿದ್ದಾರೆ. ಅದಕ್ಕೆ ಅವರಿಗೂ ಒಂದು ನಾನು ಸ್ವಾಗತ ಬಯಸುತ್ತಾ, ಸುತ್ತಮುತ್ತಲಿನ ಜನತೆ ಇವರ ಸೇವೆಯನ್ನು ತೆಗೆದುಕೊಳ್ಳಿ ಅಂತೇಳಿ ಪಂಚಲಿಂಗೇಶ್ವರ ಪ್ರಾರ್ಥಿಸಿ ಅವರಿಗೆ ನಾನು ಶುಭಾಶಯ ಕೊಡ್ತೀನಿ.
ಈ ಹುದ್ದೆ ಮಾಡಕತ್ತಿ ನಂದು 14-15 ವರ್ಷ ಆಯಿತು. ಎಲ್ಲರಿಗೂ ಒಂದು ಆರೋಗ್ಯ ಭಾಗ್ಯ ಕೊಡಬೇಕು, ಚಲೋ ಒಂದು ಆರೋಗ್ಯ ಕೊಡಬೇಕು. ಯಾಕಂದರೆ ಇವತ್ತಿನ ಹುಡುಗರು ನಾಳಿನ ದೇಶ ಭವಿಷ್ಯದ ಒಂದು ಇದು. ಅದ್ರ ಸಂಬಂಧ ಹುಡುಗರದೊಂದು ಹೆಲ್ತ್ ಒಂದು ಚಲೋ ಇರಬೇಕು, ಮಾಡ್ಬೇಕಂತೇಳಿ ನಾನು ಸರ್ವಿಸ್ ಮಾಡ್ತಾ ಇದ್ದೀನಿ.
ಹಾಗೂ ಮತ್ತು ನಮ್ಮ ಮುನವಳ್ಳಿ ಸವದತ್ತಿ ತಾಲೂಕಿನ ಸುತ್ತಮುತ್ತಲಿನ ಜನಗಳಲ್ಲಿ ಡಾಕ್ಟರ್ ರವಿ ಹಣಸಿ ಅವರು ಪ್ರಖ್ಯಾತ ವೈದ್ಯರಂತ, ಜನಸೇವಕ ವೈದ್ಯರಂತ ಹೆಸರು ಮಾಡಿದ್ದಾರೆ. ಅವರ ಪರವಾಗಿ ಆಮ್ಯಾಗ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್?
ಮೇಡಮ್, ಈಗ ಮೊದಲಿಗೆ ನೀವು ಇಲ್ಲಿವರೆಗೆ Vijayashakti News ನಮ್ಮ ಒಂದು ಆಸ್ಪತ್ರೆಯ ಸಂದರ್ಶನ ತಗೊಂಡಿದ್ದಕ್ಕೆ ಮೊದಲಿಗೆ ಆ ನ್ಯೂಸ್ ಚಾನಲ್ಗೆ ಧನ್ಯವಾದ ಹೇಳ್ತೀನಿ. ಅದ್ರ ಜೊತೆಗೆ ಭಾಳಷ್ಟು 20 ವರ್ಷಗಳಿಂದ, ಕಳೆದ 20 ವರ್ಷಗಳಿಂದ ಈ ಭಾಗಗಳಲ್ಲಿ ಅನೇಕ ಹಳ್ಳಿಗಳಲ್ಲಿ ತಿರುಗಾಡಿ ಮೊದಲಿಂದನೂ ಒಳ್ಳೆಯ ಒಂದು ಸರ್ವಿಸ್, ಅಂದರೆ ಒಳ್ಳೆಯ ಚಿಕಿತ್ಸೆಯನ್ನು ಕೊಡೋದ್ರ ಮುಖಾಂತರ ಬಡಬಗ್ಗರಿಗೆ ಹಾಗೂ ನಿರ್ಗತಿಕರಿಗೆ ಮತ್ತು ಅಸಹಾಯಕರಿಗೆ, ಯಾರೇ ಇಲ್ಲ ದುಡ್ಡಿಲ್ಲ ಅಂದರೂ ಕೂಡ ಒಳ್ಳೆಯ ಉಚಿತವಾಗಿ ಆರೋಗ್ಯ ಸೇವೆಯನ್ನು ಕೊಡುವಂಥ ವೈದ್ಯರು ನಮ್ಮ ಮುನವಳ್ಳಿ ಒಳಗೆ ನಾನು ನೋಡಿದಂಗೆ ಯಾರಾದರೂ ಇದ್ದರೆ ಅದು ಡಾಕ್ಟರ್ ರವಿ ಹನಸಿ ಅಂತೇಳಿ ಭಾಳ ಖುಷಿಯಿಂದ ಹೇಳೋಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಇವತ್ತು ಚಿಕ್ಕ ಮಕ್ಕಳ ವೈದ್ಯರನ್ನು ನಮ್ಮ ಆಸ್ಪತ್ರೆಗೆ ಕರೆದುಕೊಂಡು ಈ ಒಂದು ಭಾಗದಲ್ಲಿರುವಂಥ ಮಕ್ಕಳಿಗೆ ಒಳ್ಳೆಯ ಒಂದು ಚಿಕಿತ್ಸೆ ನೀಡಬೇಕು. ಈ ಮಕ್ಕಳಿಗೆ ದೂರದ ಒಂದು ಬೆಳಗಾವಿ, ಹುಬ್ಳಿ ಹೋಗುವಂಥ ಪರಿಸ್ಥಿತಿಯನ್ನು ತಪ್ಪಿಸಬೇಕು. ಮತ್ತು ಈಗಾಗಲೇ ನಮ್ಮ ವೈದ್ಯರು ಹೇಳುವಂತೆ ಈಗಿನ ಮಕ್ಕಳು ಮುಂದಿನ ನಾಡಿನ ಒಳ್ಳೆಯ ಪ್ರಜೆಗಳಂತ ಹೇಳ್ತೀವಿ ನಾವು. ಅಂಥ ರೀತಿಯಲ್ಲಿ ಈ ಒಂದು ಮಕ್ಕಳಿಗೆ ಒಳ್ಳೆಯ ಒಂದು ಈ ನಮ್ಮ ಗ್ರಾಮೀಣ ಭಾಗದಲ್ಲಿ ಒಳ್ಳೆಯ ಚಿಕಿತ್ಸೆ ನೀಡಬೇಕನ್ನುವಂಥ ಒಂದು ಒಳ್ಳೆಯ ಉದ್ದೇಶ ಇಟ್ಟುಕೊಂಡು ಮತ್ತು ಡಾಕ್ಟರ್ ಅವರ ಒಂದು ಸಂಬಂಧಿಗಳಾದಂಥ ಡಾಕ್ಟರ್ ವೀರೇಶ್ ಉಡೇದ್ಮನ್ ಅಂತೇಳಿ ಒಂದು ಪಿಡಿಯಾಟ್ರಿಷಿಯನ್, ಚಿಕ್ಕ ಮಕ್ಕಳ ತಜ್ಞರು ಈ ಒಂದು ನಮ್ಮ ಆಸ್ಪತ್ರೆಗೆ ಬಂದಿದ್ದು ನಮ್ಮ ಮುನವಳ್ಳಿಗೆ ಮತ್ತು ನಮ್ಮ ಆಸ್ಪತ್ರೆಗೆ ಒಳ್ಳೆಯ ಹೆಸರು ಬರುವಂಥ ಕೆಲಸ ಆಗಲಿ ಅಂತೇಳಿ ನಾವೆಲ್ಲರೂ ಆಶಿಸ್ತೀವಿ.